ನಮಸ್ಕಾರ ಸ್ನೇಹಿತರ, ಇಲ್ಲಿ ಫೈನಲಿ ಅಮ್ಮ, ಮಗಳು, ಅಕ್ಕ, ತಂಗಿ ಎಲ್ಲರೂ ಕೂಡ ಒಂದಾಗೆ ಬಿಟ್ರು. ಇಷ್ಟು ದಿನ ತನ್ನ ಮಗಳನ್ನ ಹುಡುಕ್ತಾ ಇದ್ರು ಚೆನ್ನಮ್ಮ, ಆ ಕಡೆ ಅಕ್ಕನ ಹುಡುಕ್ತಾ ಇದ್ಲು ದೃಷ್ಟಿ. ಆದರೆ ಇವತ್ತು ಅಮ್ಮ ಮಕ್ಕಳ ಸಮಾಗಮ ಆಗ್ತದೆ. ಫೈನಲಿ ಸೀಮಾ ತನ್ನ ಕುಟುಂಬವನ್ನು ಸೇರ್ತಿದ್ದಾಳೆ, ಮಗಳು ಕಣ್ಮುಂದೆ ಬರ್ತಿದ್ದಾಳೆ, ದೃಷ್ಟಿಗೆ ಅಕ್ಕ ಸಿಗ್ತಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ದೃಷ್ಟಿ ಅಕ್ಕನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇದ್ಲು. ಅಕ್ಕನ ಹುಡುಕ್ಬೇಕು ಅಂತ ತುಂಬ ಕಷ್ಟಪಡ್ತಿದ್ಲು. ಅವಳು ಗೊತ್ತಿಲ್ಲ ದತ್ತಾಬಾಯಿ ಪ್ರೇಮಿ ಕೂಡ ತನ್ನ ಅಕ್ಕ ರೂಪಾನೇ ಅಂತ, ಸೀಮಾ ಬೇರೆ ರೂಪ ಬೇರೆ ಅಂತ ಅಂದ್ಕೊಂಡಿದ್ದಾಳೆ. Because ಸೀಮಾನ ನೋಡೂ ಇಲ್ಲ ಇಲ್ಲಿ ದೃಷ್ಟಿ. ಹಾಗಾಗಿ ಇಲ್ಲಿ ದತ್ತಾಬಾಯಿನ ತನ್ನ ಅಕ್ಕನ ಹುಡ್ಕೊಡ್ಬೇಕು ಅಂತ ಮೊದಲೇ ಹೇಳಿದ್ದು, ಬಟ್ ಫೋಟೋ ಮಿಸ್ ಆಗಿತ್ತು. ಆದರೆ ಕಿಶೋರ್ ಅವರು ಆ ಫೋಟೋನ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡಿಸಿ ದೃಷ್ಟಿಗೆ ಗಿಫ್ಟಾಗಿ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಯಾವಾಗ ಒಂದು ಹಬ್ಬಕ್ಕ ದೃಷ್ಟಿ ಮತ್ತು ದತ್ತಾಬಾಯಿ ಮದುವೆ ಆಗಿದ್ದಾರೆ ಅನ್ನೋ ಒಂದು ವಿಷಯನ ಘೋಷಣೆ ಮಾಡೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ರು, ಅಂದು ಕಿಶೋರ್ ಅವರು ದೃಷ್ಟಿಯ ಅಕ್ಕ ರೂಪಾಲನನ್ನು ಕೂಡ ನೋಡಿದ್ರು. ರೂಪಾಲನ್ನ ದೃಷ್ಟಿಯ ಜೊತೆ ಒಂದು ಮಾಡಬೇಕು ಅಂತ ಅಂದೇ ಅನ್ಕೊಂಡ್ರು. ಬಟ್ ಒಂದು ಕ್ಷಣದಲ್ಲಿ ಅಲ್ಲಿಂದ ರೂಪ ಅವರ ಕೈ ತಪ್ಪಿ ಹೋಗಿದ್ಲು. ಹಾಗಾಗಿ ಅಂದು ದೃಷ್ಟಿ ಹತ್ರ ವಿಷಯ ಹೇಳೋಕ್ಕೂ ಕೂಡ ಹೋಗಲಿಲ್ಲ ಕಿಶೋರ್ ಅವರು. ತದನಂತರ ಪೇಪರ್ಗೆ ಹಾಕ್ಸಿದ್ರು ಕಾಣೆ ಆಗಿದ್ದಾರೆ ಅಂತ. ದೃಷ್ಟಿಯನ್ನ ತಮಗೆ ಎಲ್ಲ ಸಾಧ್ಯ ಆಗುತ್ತೋ ಎಲ್ಲ ಕಡೆ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ರು. ಇಲ್ಲಿ ಕಿಶೋರ್ಗೂ ಕೂಡ ಗೊತ್ತಿಲ್ಲ ದತ್ತಾಬಾಯಿಯ ಪ್ರೀತಿ ಸೀಮಾ ರೂಪಾನೇ ಅಂತಕ್ಕಂಥದ್ದು. ಯಾಕಂದ್ರೆ ಅವರು ದತ್ತಾಬಾಯಿಯ ಪ್ರೇಮಿ ಫೋಟೋನೇ ನೋಡಲ್ಲ, ನೋಡದಿದ್ರೆ ಗೊತ್ತಾಗ್ಬಿಡ್ತಿತ್ತು ದತ್ತಾಬಾಯಿನ ಲವ್ವರ್ ಬೇರೆ ಅಲ್ಲ, ದೃಷ್ಟಿ ಅಕ್ಕ ಬೇರೆ ಅಲ್ಲ ಅಂತ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ತನ್ನ ಅಕ್ಕನಿಗೋಸ್ಕರ ಪ್ರತಿ ಕ್ಷಣ ಪ್ರತಿ ದಿನ ನಿಜವಾಗ್ಲೂ ಕೂಡ ಹುಡುಕ್ತಿದ್ದಾಳೆ. ಆಕೆ ಬಗ್ಗೆ ಯೋಚನೆ ಮಾಡದೇ ಇರ್ತಕ್ಕಂಥ ದಿನಗಳೆಲ್ಲ. ಇಲ್ಲಿ ನನ್ನ ಮಗಳು ಎಲ್ಲಿ ಹೋದ್ಲು, ಏನಾದ್ಲು, ನನ್ನ ಮಗಳನ್ನ ನೋಡಿದ್ರೆ ಸಾಕು ಅಂತ ಆ ಕಡೆ ಚೆನ್ನಮ್ಮವ್ರು ಕೂಡ ತುಂಬಾ ಪ್ರತಿದಿನ ಯೋಚನೆ ಮಾಡ್ತಿದ್ದಾರೆ. ಇದು ಎಲ್ಲದರ ನಡುವೆ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಮತ್ತೊಮ್ಮೆ ಮಾಂಗಲ್ಯ ಧಾರಣೆ ಮಾಡ್ತಾರೆ. ಅಲ್ಲಿ ಅತ್ತೆ ಮನೆಯಲ್ಲಿ ಚೆನ್ನಮ್ಮವರು ಕೊಟ್ಟಿದ್ದಂಥ ಆ ಒಂದು ತಾಳಿಯನ್ನು ದೃಷ್ಟಿ ಕುತ್ತಿಗೆಗೆ ಹಾಕಿದ್ರು. ಆ ಒಂದು ವಿಷಯದಿಂದಾಗಿ ಮನೆಯಲ್ಲಿ ಒಂದು ದೊಡ್ಡ ರಾದ್ಧಾಂತ ರಣರಂಗವೇ ನಡೆದು ಹೋಗಿತ್ತು. ದೃಷ್ಟಿಯ ಅಮ್ಮ ಕೊಟ್ಟಿರ್ತಕ್ಕಂಥ ತಾಳಿಯನ್ನ ಕಿತ್ತು ಇಡಬೇಕು, ಯಾವುದೇ ಕಾರಣಕ್ಕೂ ಹಾಕೋಕೂಡ್ದು, ಅದು ನಮ್ಮ ಸ್ಟೇಟಸ್ಗಲ್ಲ ಅಂತ ಶರು ಹೇಳಿದ್ರು. ಬಟ್ ಯಾವುದೇ ಕಾರಣಕ್ಕೂ ದೃಷ್ಟಿ ಅದಕ್ಕೆ ಜಗಳೂ ಇಲ್ಲ ಬಗ್ಲೂ ಇಲ್ಲ, ಅಮ್ಮ ಕೊಟ್ಟಿದ್ದ ತಾಳಿಯನ್ನ ನಾನು ತೆಗೆಯೋದೇ ಇಲ್ಲ ಅಂತ ಹೇಳಿದ್ಲು. ಇದರಿಂದಾಗಿ ಶರುಗೆ ಅವಮಾನ ಆಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ತನ್ನ ಸೋಲನ್ನ ಒಪ್ಕೊಳ್ದೇ ಇರ್ತಕ್ಕಂಥ ಶರು ಅಕ್ಕ ತಂಗಿ ಜೊತೆ ಸೇರ್ಕೊಂಡು ದೊಡ್ಡ ಡ್ರಾಮಾನೇ ಮಾಡಿದ್ರು. ದೃಷ್ಟಿ ಹೇಗಿದ್ದಾಳೋ ಹಾಗೆ ನಾವು ಇರ್ತೀವಿ, ಯಾವುದೇ ಚಿನ್ನ ಒಡವೆ ಏನೂ ಹಾಕೊಳ್ಳೋದಿಲ್ಲ, ಒಳ್ಳೆ ಸೀರೆ ಉಟ್ಕೊಳ್ಳೋದಿಲ್ಲ ಅಂತ ಹೇಳಿ ಒಡವೆ ಎಲ್ಲ ತೆಗೆದಿಟ್ಟು ಒಂದು ಹಳೆ ಸೀರೆಯನ್ನ ಉಟ್ಕೊಂಡಿದ್ರು. ಇದನ್ನ ದತ್ತಾಬಾಯಿಗೆ ನೋಡೋಕ್ಕಾಗಿಲ್ಲ.
ಈ ರೀತಿ ಇರಬೇಡಿ, ನನ್ನ ಅಕ್ಕಂದನ್ನ ಈ ರೀತಿ ನೋಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ದಯವಿಟ್ಟು ಮೊದಲು ಹೇಗಿದ್ರು ಒಡವೆ ಹಾಕೊಂಡು ಹಾಗೆ ಇರಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲ, ಅದಕ್ಕೆಲ್ಲ ಕಾರಣ ದೃಷ್ಟಿ, ದೃಷ್ಟಿ ಹಾಗಿದ್ದು ನಾವು ಹೀಗೆ ಇರಬೇಕಾಗುತ್ತೆ. ಆ ರೀತಿ ನೀನು ಹೇಳುವ ಹಾಗಿದ್ರೆ ಜನಗಳು ತಪ್ಪು ತಿಳ್ಕೊತಾರೆ. ಹೆಣ್ಮಕ್ಳು ನೋಡಿದ್ರೆ ಹೀಗಿದ್ದಾರೆ, ಮನೆ ಸೊಸೆ ನೋಡಿದ್ರೆ ಹಾಗಿದ್ದಾಳೆ, ಏನಿದು ಅಂತ ಹೇಳಿ ಮಾತನಾಡ್ಕೋತಾರೆ. ಮೊದಲೇ ಮದುವೆ ಆಗಿ ಹೆಣ್ಮಕ್ಳು ಮನೆ ಬಿಟ್ಟು ಹೋಗ್ಬೇಕಿತ್ತು, ತವರ ಮನೇಲೇ ಇದ್ದೀವಿ, ಅದರಲ್ಲೂ ಕೂಡ ಈ ರೀತಿಯೆಲ್ಲ ಆಗ್ಬಿಟ್ರೆ ಖಂಡಿತ ಬೇರೆ ರೀತಿ ಮಾತಾಡ್ಬಿಡ್ತಾರೆ, ಬೇಡ ದತ್ತು ನಾವು ಹೀಗೆ ಇರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ನಾನು ಏನೂ ಅನ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು, ನೀನೇನೋ ಅನ್ಕೊಳ್ಳೋದಿಲ್ಲ, ಬಟ್ ಜನಗಳು ಅನ್ಕೋತಾರೆ ಅಂತ ಹೇಳಿ ಶರು ನಾನು ಹೀಗೆ ಇರ್ತೀನಿ ಅಂತ ಹೇಳಿದಾಗ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಆದ್ರೆ ಅಮ್ಮನಿಗೆ ಕಾಲ್ ಮಾಡಿ ಅಮ್ಮನ ಹತ್ರ ಸಜೆಷನ್ ತಗೊಂಡದೆ ಅಮ್ಮ ಒಂದು ಪರಿಹಾರವನ್ನ ಕೊಟ್ಟೆ ಬಿಡ್ತಾರೆ. ಈ ಕಡೆ ದೇವ್ರ ಮನೆ ಹತ್ರ ಕರ್ಕೊಂಡ್ ಬಂದಂತಹ ದತ್ತಾಬಾಯಿ ದೃಷ್ಟಿಯ ಕುತ್ತಿಗೆಗೆ ಕೈ ಹಾಕಿ ತಾಳಿನ ತೆಗೆಯೋದಕ್ಕೆ ಮುಂದಾಗೇ ಬಿಟ್ರು. ಇದರಿಂದ ದೃಷ್ಟಿ ನಿಜವಾಗ್ಲೂ ಕೂಡ ಬೆಚ್ಚಿ ಬಿದ್ಲು. ದಯವಿಟ್ಟು ಅಮ್ಮ ಕೊಟ್ಟಿರೋ ತಾಳಿ ತೆಗೆದು ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಈ ನೀವು ಕಟ್ಟಿರೋ ತಾಳಿನ ತೆಗಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಈ ಕಡೆ ಶರು ಹತ್ರ ಕೂಡ ಹೇಳಿದಾಗ ನೀನೇ ಮಾಡ್ಕೊಂಡಿರೋ ದೃಷ್ಟಿ, ನಾನು ಅಷ್ಟೆಲ್ಲ ಹೇಳಿದ್ರು ಕೇಳಲಿಲ್ಲ, ಅನುಭವಿಸು ಅಂತ ಹೇಳ್ತಾರೆ. ಈ ಕಡೆ ಫೈನಲಿ ದೃಷ್ಟಿ ಕುತ್ತಿಗೆಯಿಂದ ತಾಳಿ ತೆಗೆದ್ಬಿಟ್ರು. ಇನ್ನೇನು ನನಗೂ ನಿನ್ಗೂ ಸಂಬಂಧ ಇಲ್ಲ, ಮನೆ ಬಿಟ್ಟು ಓಡಿಸ್ಬಿಡ್ತಾನೆ ಆ ದತ್ತಾಬಾಯಿ ದೃಷ್ಟಿನ ಅಂತ ಶರು ಅನ್ಕೋತಾರೆ. ಬಟ್ ಅದಕ್ಕೆ ಮೆಗಾ ಟ್ವಿಸ್ಟ್ ಕೊಡ್ತಾರೆ. ಅವರ ಒಂದು ಸ್ಟೇಟಸ್ಗೆ ತಕ್ಕ ಹಾಗೆ ಚಿನ್ನದ ಮಾಂಗಲ್ಯ ಸರವನ ತಂದು ದೃಷ್ಟಿಯ ಕುತ್ತಿಗೆಗೆ ಹಾಕ್ತಾರೆ ದತ್ತಾಬಾಯಿ. ಇದರಿಂದಾಗಿ ಶರು ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ದತ್ತಾಬಾಯಿ ಕೂಡ ಅಕ್ಕ ತಂಗಿರ್ಗೂ ಕೂಡ ಮುಟ್ ನೋಡ್ಕೊಳ್ಳೋ ಹಾಗೆ ಈಗೆಲ್ಲ ಸಮಸ್ಯೆ ಬಗೆಹರಿತಲ್ವಾ, ಸ್ಟೇಟಸ್ಗೆ ತಕ್ಕಂಗೆ ತಾಳಿ ಹಾಕಾಯ್ತಲ್ಲ ದೃಷ್ಟಿ, ಇನ್ನೇನು ಸಮಸ್ಯೆ ಇಲ್ಲ ತಾನೆ, ಇನ್ನು ಹೇಗಿದ್ರು ಹಾಗೆ ನೀವು ಕೂಡ ಇರಬಹುದು ಅಂತ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿ ಚಿಕ್ಕ ತಾಳಿ ಆತಕ್ಕೆ ಅದು ತೆಗ್ದಿದ್ರೆ ಒಳ್ಳೇದಿತ್ತು ಅಂತ ಶರು ಹೇಳಿದಾಗ ಯಾವುದೇ ಕಾರಣಕ್ಕೂ ದೃಷ್ಟಿ ಅಮ್ಮ ಕೊಡ್ಸಿರೋ ತಾಳಿನ ನೀನು ತೆಗಿಬೇಡ, ಅಮ್ಮ ಪ್ರೀತಿಯಿಂದ ಕಷ್ಟಪಟ್ಟು ಕೊಟ್ಟಿರೋದು, ಅದನ್ನ ಕೂಡ ನೀನು ಹಾಕು ಅಂತ ಹೇಳ್ತಾರೆ. ಯಾರಾದ್ರೂ ಯಾಕೆ ಹಾಕಿದ್ಯಾ ಅಂತ ಕೇಳಿದ್ರೆ ಕಟ್ಟಿರೋ ನನ್ನ ಗಂಡನ್ ಕೇಳಿ ಅಂತ ಹೇಳು ಅಂತ ಹೇಳಿದ ತಕ್ಷಣ ಈ ಕಡೆ ಶರುಗೆ ಮುಟ್ ನೋಡ್ಕೊಳ್ಳೋ ಹಾಗಾಗತ್ತೆ. ನಂತರ ಇತ್ತ ಕಡೆ ದೃಷ್ಟಿ ತುಂಬ thanks, ತುಂಬ ಚೆನ್ನಾಗಿದೆ ನೀವು ತಗೊಂಡು ಬಂದಿರೋದು, ಎಷ್ಟು ಚೆನ್ನಾಗಿದೆ ನಿಮ್ಮ ಮನಸ್ಸು ಬೆಣ್ಣೆ ಥರ, ಜಾಮೂನ್ ಥರ, ಮೈಸೂರು ಪಾಕ್ ಥರ ಅಂತ ದೃಷ್ಟಿ ದತ್ತಾಬಾಯಿನ ಹಾಡಿ ಹೋಗ್ಲಿಕ್ಕಿದ್ರೆ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಬಣ್ಣ ಬದಲಾಯಿಸ್ಬಿಡ್ತೀರಾ ಅಲ್ವಾ, ನಿನ್ ಮೇಲಿರೋ ಪ್ರೀತಿಯಿಂದ ಮಾಡಿದೆ ಅಂತ ಅನ್ಕೋಬೇಡ, ಇದೇ ರೀತಿ ಆದ್ರೆ ನಿನ್ ಕತೆನೇ ಮುಗಿಸ್ಬಿಡ್ತೀನಿ ಅಂತ ಶಾರ್ಟನ್ನ ಮಾಡ್ತಿದ್ದಾರೆ. ಈ ಕಡೆ ನನಗೆ ತುಂಬ ಚೆನ್ನಾಗಿ ಗೊತ್ತು ಸಾವುಕಾರ, ನೀವು ನನಗೆ ತಾಳಿ ಹಾಕ್ತೋರು ನನ್ನ ಕತೆ ಮುಗಿಸ್ಬಿಡ್ತೀರಾ ಅಂತ ಹೇಳಿ ದೃಷ್ಟಿ ಹೇಳಿದಾಗ ನೋಡು ದೃಷ್ಟಿ ಒಂದು ಅರ್ಥ ಮಾಡ್ಕೊ, ನಾನು ನಿನ್ನ ಮೇಲಿರೋ ಪ್ರೀತಿಯಿಂದ ಇದನ್ನು ತಂದು ಹಾಕಿದ್ದಲ್ಲ, ಮನೆ ಹೊಡೆದು ಮೂರು ಬಾಗ್ಲು ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ವು ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತು ನಮ್ಮ ದತ್ತ ದೊರೆ ಎಷ್ಟು ಒಳ್ಳೆಯವರು, ಎಂಥ ಒಳ್ಳೆ ಮನಸ್ಸು ಅಂತ ನನಗೆ ಗೊತ್ತಿತ್ತು. ನಾನು ಸುಮ್ಮನಿರು ನನ್ನ ಹತ್ರ ಹೇಳಿದ್ದೆ, ಏನೇ ಇದ್ರೂ ಇದಕ್ಕೆ ಪರಿಹಾರನ ದೊರೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಂತ. ನೋಡಿ ಎಷ್ಟು ಚೆನ್ನಾಗಿ ಪರಿಹಾರ ಹುಡುಕ್ಬಿಟ್ರಿ, ಅದಕ್ಕೆ ನನಗೆ ನೀವಂದರೆ ತುಂಬ ಇಷ್ಟ ಆಗೋದು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಎಷ್ಟೇ ಹೇಳಿದ್ರು ಈ ರೀತಿ ಮಾತಾಡ್ತಿರೋದು ನೋಡಿ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಸೀಮಾ ಅಂದರೆ ರೂಪ ದೃಷ್ಟಿಯ ಅಕ್ಕ ಒಂದು ಹೋಟೆಲ್ಗೆ ಹೋಗ್ತಾರೆ. ಹೋಟೆಲ್ ಅವರು ಆಕೆಗೆ ಒಂದು ಬಾತನ್ನು ಕೊಡ್ತಾರೆ. ತದನಂತರ ರೈಸ್ ಬಾತನ್ನು ಕೊಟ್ಟ ನಂತರ ಅಲ್ಲಿ ಒಂದು ಪೇಪರಲ್ಲಿ ಈಕೆಯ ಒಂದು ಫೋಟೋ ಕಾಣೆ ಆಗಿದ್ದಾರೆ ಅಂತ ಬರೆದಿರುತ್ತೆ. ಹಾಗಾಗಿ ಆ ನಂಬರ್ಗೆ ಕಾಲ್ ಮಾಡ್ತಾರೆ. ನಂತರ ದೃಷ್ಟಿಗೆ ಫೋನ್ ಬರುತ್ತೆ. ಫೋನ್ ಬರ್ತಿದ್ದಾಗೆ ಶಾಕ್ ಆಗಿ ಮನೆಗೆ ಹೋಗಿದ್ದಾಳೆ. ಅಮ್ಮನ ಮನೆಗೆ ಹೋಗ್ತಿದ್ದಾಗೆ ಅಮ್ಮ ಅಪ್ಪ ಎಲ್ಲ ಕೂಡ ತುಂಬ ಗಾಬರಿ ಆಗಿದ್ದಾರೆ, ತುಂಬ ಎಕ್ಸೈಟ್ ಆಗಿದ್ದಾರೆ. ನಂಬೋಕೆ ಆಗದೆ ಇರುವಂಥ ಸತ್ಯ ಅವ್ರ ಕಣ್ಮುಂದೆ ಬರ್ತದೆ. ನಿಜವಾಗ್ಲೂ ಇದಾಗತ್ತಲ್ವ, ನನ್ಗೆ ಎಷ್ಟು ದಿನದಿಂದ ಆಸೆ ಪಟ್ಟಿದ್ದೆ ಅಂತ ಹೇಳಿ ಹೇಳ್ತಿದ್ದಾಗೆ ನಿಮ್ಗೆ ಯಾರು ಈ ವಿಷಯ ಹೇಳಿದ್ರು ಅಂತ ದೃಷ್ಟಿ ಅಪ್ಪನ ಕೇಳ್ತಿದ್ದಾಗೆ ಅಲ್ಲಿಗೆ ಕಿಶೋರ ಬರ್ತಾರೆ. ದೃಷ್ಟಿ ಅಂತ ಹೇಳಿ ಸೀಮಾ ಅಂದರೆ ದೃಷ್ಟಿ ಅಕ್ಕ ರೂಪಾನ ಕರ್ಕೊಂಡು ಬಂದು ಅವ್ರ ಮುಂದೆ ನಿಲ್ಲಿಸ್ತಾರೆ. ರೂಪಾನ ನೋಡ್ತಿದ್ದಾಗೆ ನಿಜವಾಗ್ಲೂ ದೃಷ್ಟಿ ಅಮ್ಮ ಎಲ್ಲ ಕೂಡ ಹೋಗಿ ಅಪ್ಕೋತಾರೆ, ಕಣ್ಣೀರು ಹಾಕ್ತಾರೆ. ಎಷ್ಟು ಇಲ್ಲಿ ಇಷ್ಟು ತನಕ ಎಲ್ಲಿ ಹೋಗಿತ್ತೆ ರೂಪ, ಇಷ್ಟು ದಿನ ಎಲ್ಲಿದೆ, ಏನಿದೆಲ್ಲ, ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಮಗಳನ್ನ ನೋಡಿ ತುಂಬ ಖುಷಿ ಆಗ್ತದೆ ಅಂತ ಕಿಶೋರ್ಗೆ ಥ್ಯಾಂಕ್ಸನ್ನು ತಿಳಿಸ್ತಾರೆ. ನಂತರ ದೃಷ್ಟಿನ, ನಿನ್ನ ತಂಗಿ ಕಣ, ನಿನ್ನ ತಂಗಿ ಕೂಡ ನೆನಪಾಗಿಲ್ವಾ, ನಾವು ನಿನ್ನನ್ನು ನೆನಪು ಮಾಡ್ಕೊಳ್ಳೋ ದಿನಾನೇ ಇಲ್ಲ, ಎಷ್ಟು ಹುಡುಕಿದ್ವಿ ಗೊತ್ತಾ ನಿನ್ನ ಅಂತ ಕೂಡ ಹೇಳ್ತಾರೆ. ದೃಷ್ಟಿ ನಾನು ದೇವಸ್ಥಾನದಲ್ಲೇ ನೋಡಿದೆ, ಆದರೆ ಅಕ್ಕ ಅಂತ ಗೊತ್ತಾಗಲಿಲ್ಲ, ಪರ್ದೆ ಹಾಕ್ಕೊಂಡಿದ್ರಲ್ವ, ವೇಲ್ ಮುಚ್ಕೊಂಡಿರೋದ್ರಿಂದ, ಇಲ್ಲ ಅಂದರೆ ಅಕ್ಕ ನನಗೆ ಅವತ್ತೇ ಸಿಗ್ತಿದ್ಲು ಅಂತ ದೃಷ್ಟಿ ಹೇಳಿದಾಗ ನಾನು ಕೂಡ ರೂಪನ ಅವತ್ತೇ ನೋಡಿದ್ದು, ನಿಂಗೆ ಹೇಳೋಣ ಅಂದ್ಕೊಂಡೆ, ಬಟ್ ಬೈ ಚಾನ್ಸ್ ಮಿಸ್ ಆಗಿಬಿಟ್ಟಿದ್ರು ಅಂತ ಕಿಶೋರ್ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಮಾತಾಡಮ್ಮ, ಎಲ್ಲಿದ್ದೆ, ನಿನ್ನ ಜೊತೆ ಯಾರೂ ಇಲ್ವಾ ಅಂದಾಗ ಇಲ್ಲ ಯಾರೂ ಇಲ್ಲ ಅಂತ ಸೀಮಾ ಸನ್ನೆ ಮಾಡ್ತಾರೆ. ಜೊತೆಗೆ ಇಷ್ಟು ದಿನ ಎಲ್ಲಿದ್ದೆ, ಏನಾಗಿದೆ ನಿನಗೆ, ಯಾಕೆ ಮಾತಾಡ್ತಿಲ್ಲ, ಮಾತಾಡು ಮಾತಾಡು ಅಂತ ಹೇಳ್ತಿದ್ದಾರೆ. ಬಟ್ ಸೀಮಾ ಒಂದು ಕೂಡ ಮಾತಾಡ್ತಿಲ್ಲ. ಆ ಕಡೆ ದತ್ತಬಾಯಿಗೆ ನಿದ್ರೆಯಲ್ಲಿ ಎಚ್ಚರ ಆಗುತ್ತೆ. ದೃಷ್ಟಿನ ಹೋ ನೀನು ಬೇಕು ಬೇಕು ಅಂತ ಕರಿತಾ ಇದ್ರು ಎಚ್ಚರ ಆಗ್ತಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. Because ಬಾಗ್ಲನ್ನ ಕ್ಲೋಸ್ ಮಾಡುವಂಥ ದೃಷ್ಟಿಗೆ ಹೇಳ್ತಾರೆ ದತ್ತಬಾಯ್. ಬಟ್ ಆ ಕಡೆಯಿಂದ ಯಾವುದೇ ರೀತಿ ರೆಸ್ಪಾಂಡ್ ಬರ್ತಿಲ್ಲ. ಹೋ ನಾನೇ ಎಬ್ಬಿಸ್ಬೇಕು, ಆಮೇಲೆ ನೀವು ಎಂತಾದರೆ ನೀವು ತುಂಬ ಹಾಗೆ ಹೀಗೆ ಅಂತ ರೊಮ್ಯಾಂಟಿಕ್ ಆಗಿ ಮಾತಾಡಬೇಕು, ಅದಕ್ಕೆ ಅಲ್ವಾ ನೀನು ಈ ರೀತಿ ಎಲ್ಲ ಮಾಡ್ತಿರೋದು, ಎಚ್ಚರ ಆಗದೆ ಇರೋದು ಅಂತ ದತ್ತಾಬಾಯಿ ಹೇಳಿ ಎಬ್ಸೋಕೆ ನೋಡ್ತಾರೆ. ಬಟ್ ಅಲ್ಲಿ ಮಲಗಿರೋದು ಸೈಲೆಂಟ್. ಸೈಲೆಂಟ್ ನಾನು ನೋಡ್ತಿದ್ದಾಗೆ ದತ್ತಾಬಾಯಿಗೆ ಶಾಕ್ ಆಗುತ್ತೆ. ಏನದು ಸೈಲೆಂಟ್, ನೀನು ಮಲ್ಕೊಂಡಿದ್ಯಾ ಇಲ್ಲಿ ಅಂತ ಕೇಳ್ತಿದ್ರೆ, ಅಯ್ಯೋ ದತ್ತಾಬಾಯಿ ನಿದ್ರೆ ಬರ್ತದೆ, ನೀವು ಮಲ್ಕೊಳ್ಳಿ ದತ್ತಾಬಾಯಿ ಅಂತ ಹೇಳ್ತಿದ್ದಾರೆ. ದೃಷ್ಟಿ ಎಲ್ಲಿ ಅಂತ ಕೇಳ್ತಿದ್ದಾರೆ ಇಲ್ಲಿ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ದೃಷ್ಟಿ ಮನೆಗೆ ಹೋಗಿದೆ, ಸೀಮಾನ ನೋಡೇ ಬಿಡ್ತಾರೆ ದತ್ತಾಬಾಯಿ. ಏನಾಗುತ್ತೆ ಮುಂದಿನ.